ಸರ್ ನಮಸ್ತೆ, ಹೇಗಿದ್ದೀರಿ ಸರ್? ಸರ್ ಒಂದು ಚಿಕ್ಕದಾಗಿ ಹೋಗೋ ಇಷ್ಟರಲ್ಲಿ 2 ನಿಮಿಷದಲ್ಲಿ ಮಾತಾಡ್ಸ್ಬಿಡ್ತೀನಿ.
ಇದು ಬೇಡಮ್ಮ, ಅಂದ್ರೆ ಬೇರೆಯವ್ರು ಮತ್ತೆ ಮಿಸ್ಟೇಕ್ ಮಾಡ್ಕೋತಾರೆ.
ಇಲ್ಲ ಇಲ್ಲ ಸರ್, ನಾನು ಅದನ್ನು ನೀವು ಆದಮೇಲೆ ನಾನು ಲೈವ್ ತಗೋತೀನಿ ಅಂತ. I will finish in 120 second sir, ಮುಗಿಸ್ಬಿಡ್ತೀನಿ.
ಅಲ್ಲ, ರಾಂಗ್ ಆಗುತ್ತೆ ಅಲ್ಲಿ ಬೇರೆಯವರೆಲ್ಲ ಮಾತಾಡ.
ಮುಗಿಸ್ಬಿಟ್ಟು ಬಂದ್ಬಿಡಿ ಸರ್, ಹಾಗಾದ್ರೆ ಮುಗಿಸ್ಬಿಟ್ಟು. ನಮಸ್ತೆ ಮೇಡಮ್, ಹೇಗಿದ್ದೀರಿ? ತುಂಬ ದಿನ ಆಗಿತ್ತು, ಚೆನ್ನಾಗಿದ್ದೀರಿ? ನಮಸ್ತೆ, ಹೇಗಿದ್ದೀರಾ? ಸರ್ ನಮಸ್ತೆ, ಹೇಗಿದ್ದೀರಿ ಸರ್? ಸರ್ ಒಂದು ಚಿಕ್ಕದಾಗಿ ಹೋಗೋ ಇಷ್ಟರಲ್ಲಿ 2 ನಿಮಿಷದಲ್ಲಿ ಮಾತಾಡ್ಸ್ಬಿಡ್ತೀನಿ.
ಇದು ಬೇಡಮ್ಮ, ಅಂದ್ರೆ ಬೇರೆಯವ್ರು ಮತ್ತೆ ಮಿಸ್ಟೇಕ್ ಮಾಡ್ಕೋತಾರೆ.
ಇಲ್ಲ ಇಲ್ಲ ಸರ್, ನಾನು ಅದನ್ನು ನೀವು ಆದಮೇಲೆ ನಾನು ಲೈವ್ ತಗೋತೀನಿ ಅಂತ. I will finish in 120 second sir, ಮುಗಿಸ್ಬಿಡ್ತೀನಿ.
ಅಲ್ಲ, ರಾಂಗ್ ಆಗುತ್ತೆ ಅಲ್ಲಿ ಬೇರೆಯವರೆಲ್ಲ ಮಾತಾಡ.
ಮುಗಿಸ್ಬಿಟ್ಟು ಬಂದ್ಬಿಡಿ ಸರ್, ಹಾಗಾದ್ರೆ ಮುಗಿಸ್ಬಿಟ್ಟು. ನಮಸ್ತೆ ಮೇಡಮ್, ಹೇಗಿದ್ದೀರಿ? ತುಂಬ ದಿನ ಆಗಿತ್ತು, ಚೆನ್ನಾಗಿದ್ದೀರಿ? ನಮಸ್ತೆ, ಹೇಗಿದ್ದೀರಾ?